ಶ್ರೀ ಪರಮಾತ್ಮನೇ ನಮಃ. ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋऽಧ್ಯಾಯಃ. ಅರ್ಜುನವಿಷಾದಯೋಗಃ. ಅತ್ರ ಶೂರಾ ಮಹೇಶ್ವಾಸಾ ಭೀಮಾರ್ಜುನಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ದುರ್ಯೋಧನ ಪಾಂಡವರ ಸೈನ್ಯವನ್ನು ವೀಕ್ಷಿಸುತ್ತಾ ಬಲಾಢ್ಯರ ವಿವರವನ್ನು ದ್ರೋಣಾಚಾರ್ಯರಿಗೆ ವಿವರಿಸುತ್ತಿದ್ದಾನೆ. ದ್ರೋಣಾಚಾರ್ಯರಿಗೆ ತಮ್ಮ ಸಮಕಾಲೀನನಲ್ಲಿರುವ ವೀರರ ಬಗ್ಗೆ ಅರಿವಿಲ್ಲ ಎಂಬುದೇನಿಲ್ಲ. ದುರ್ಯೋಧನ ವಿವರಿಸುತ್ತಿರುವ ಹಲವು ವೀರರು ದ್ರೋಣರ ಶಿಷ್ಯರಾಗಿರಬಹುದು ಅಥವಾ ಯುದ್ಧಾಭ್ಯಾಸ ಸಮಯದಲ್ಲಿ ಅವರ ವೀರತ್ವವನ್ನು ಮನದಟ್ಟು ಮಾಡಿಕೊಂಡಿರಬಹುದು, ಇಲ್ಲವೇ ಯುದ್ಧವನ್ನೇ ಮಾಡಿರಬಹುದು. ಈ ವೀರರೆಲ್ಲರ ಹೆಸರು ಮೇಲ್ಪಂಕ್ತಿಯಲ್ಲಿ ಕಾಣಲು ಅವರು ಈಗಾಗಲೇ ತಮ್ಮ ಕೌಶಲ್ಯವನ್ನು ತೋರಿಸಿ ಎದುರಾಳಿಗಳ ಎದೆಯಲ್ಲಿ ಸಣ್ಣ ನಡುಕವನ್ನು ಹುಟ್ಟುಹಾಕಲು ಸಾಮರ್ಥ್ಯ ಇರುವಂಥವರೇ ಆಗಿದ್ದಾರೆ. ಈ ಶೂರರಲ್ಲಿ ಕೆಲವು ದೇಶದ ರಾಜರುಗಳು ಕೂಡ ಇದ್ದಾರೆ. ಒಂದು ದೇಶದ ರಕ್ಷಣೆಗೆ ಬಲಶಾಲಿ, ಜ್ಞಾನವಂತ ಹಾಗೂ ನಿಷ್ಠಾವಂತ ಯೋಧರ ಅವಶ್ಯಕತೆ ಬಹಳ. ಅತ್ಯುತ್ತಮ ಆಯುಧಗಳನ್ನು ಹೊಂದಿದ್ದರೂ ಸಹ ಆಯುಧಗಳನ್ನು ಉಪಯೋಗಿಸುವ ಜ್ಞಾನ ಮತ್ತು ಎದುರಾಳಿಗಳನ್ನು ಕಟ್ಟಿಹಾಕುವ ಸಾಮರ್ಥ್ಯ ಬಹಳ ಮುಖ್ಯ. ಹಾಗೆಯೇ ರಾಜನಾದವನು ತನ್ನ ಎದುರಾಳಿಯ ಪ್ರತಿಯೋರ್ವ ವೀರರ ಬಲ ಮತ್ತು ದೌರ್ಬಲ್ಯಗಳನ್ನು ತಿಳಿದು ಅದಕ್ಕನುಗುಣವಾಗಿ ಯೋಜನೆ ರೂಪಿಸಬೇಕಾಗುತ್ತದೆ. ಯುದ್ಧದಲ್ಲಿ ಭೀಮಾರ್ಜುನರಿಗೆ ಸಮನಾದ ಪ್ರಚಂಡ ಬಿಲ್ಲಾಳುಗಳಾದ ಸಾತ್ಯಕಿ, ವಿರಾಟರಾಜ ಹಾಗೂ ಮಹಾರಥಿಯಾಗಿರತಕ್ಕಂತಹ ದ್ರುಪದ ಇದ್ದಾರೆ. ಮಹಾರಥಿಯಾದವ ಏಕಕಾಲದಲ್ಲಿ ಹತ್ತು ಸಾವಿರ ಬಿಲ್ಲಾಳುಗಳ ಮೇಲೆ ಪ್ರಭುತ್ವವನ್ನು ನಡೆಸಬಲ್ಲವನಾಗಿರುತ್ತಾನೆ. ಸಾತ್ಯಕಿ ಹಾಗೂ ದ್ರುಪದ ಭೀಮಾರ್ಜುನರಿಗೆ ಸರಿಸಮಾನವಾದ ಬಲವನ್ನೇ ಹೊಂದಿದವರು. ಚರಿತ್ರೆ ಎನ್ನುವುದು ಸಮಾಜವನ್ನು ತಿದ್ದುವ ಅಸ್ತ್ರವಾಗಬೇಕಿತ್ತು. ಎಷ್ಟೇ ಬಲಾಢ್ಯರು ಬಂದರೂ ಸಹ ಸಮಾಜದಲ್ಲಿ ಪ್ರೀತಿ ಹಂಚದೆ ದ್ವೇಷದಿಂದ ಕಾದಾಡಿದರೆ ಎಷ್ಟೇ ಅತಿರಥ ಮಹಾರಥರೂ ಅವರ ಶ್ರಮ ಹಾಗೂ ಜೀವನ ವ್ಯರ್ಥ. ದುರ್ಯೋಧನ ನೋಡುತ್ತಿರುವ ಪ್ರತಿಯೊಬ್ಬರೂ ತಮ್ಮ ಜೀವನವನ್ನು ಯುದ್ಧ ಕೌಶಲ್ಯಗಳನ್ನು ಕಲಿಯುತ್ತಾ, ಯುದ್ಧಾಭ್ಯಾಸ ಮಾಡುತ್ತಾ ಅಥವಾ ಯುದ್ಧ ಮಾಡುತ್ತಾ ವೀರಾಧಿವೀರರಾಗಿ ಹೆಸರು ಪಡೆದವರು. ಇದೀಗ ಎಷ್ಟೇ ವೀರರಾದರೂ ಮಹಾಭಾರತ ಯುದ್ಧದಲ್ಲಿ ಕೆಲವರಷ್ಟೇ ಉಳಿಯಲು ಸಾಧ್ಯ. ಮನುಷ್ಯನ ಪ್ರತಿಷ್ಠೆ ಹಾಗೂ ಅಹಂಕಾರ ಸಮಾಜವನ್ನು ಅಧಪತನಕ್ಕೆ ತಳ್ಳುತ್ತಿರುವುದನ್ನು ನೋಡಿಯೂ ಕಣ್ಣು ಕುರುಡಾಗಿ ಇಂದಿಗೂ ಚರಿತ್ರೆಯಿಂದ ಕಲಿಯದೆ ಯುದ್ಧ ಮಾಡಿ ಪ್ರಕೃತಿ ಹಾಗೂ ಪರಿಸರ ನಾಶ ಮಾಡುತ್ತಿರುವುದು ವಿಪರ್ಯಾಸವೇ ಸರಿ. ಹರಿ ಓಂ.